ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಸರ್.
ಸರ್, ರಿಟ್ಜ್ ಒಂದು ಗಾಡಿ ಕಳ್ಸಿಲ್ಲ, ಸುಜುಕಿ.
ಯಾವ್ದು ಹೇಳಿ ಸರ್?
Maruti Suzuki Ritz.
Maruti Suzuki Ritz, ಹಾಂ, ಅದು 16 ಮಾಡಲು ಸರ್.
16 ಮಾಡಲಾ?
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ತರ್ಡ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ಲೋನ್ ಇಲ್ಲ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ನಾನು 86 ಓಡಿದೆ.
86 ಓಡಿದೆಯಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಹಾಂ, full new tyre sir.
New tyre?
New tyre ಏನು, ಫುಲ್ ಶೋರೂಮ್ ಕಂಡೀಷನಲ್ಲಿ ಉಂಟು.
ಹ್ಞೂ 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 ಫೀಚರ್ಸ್ ಏನು ಗಾಡಿದ ಒಳಗಡೆ?
ಅದರಲ್ಲಿ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. ಟಾಪ್ ಎಂಡ್ ಸರ್ ಅದು, ZXI.
Top ಎಂಡಾ?
ಹ್ಞೂ.
Power system, AC, back wiper, defogger ಎಲ್ಲ ಬರ್ತದೆ?
ಎಲ್ಲ ಉಂಟು ಸರ್.
ಎಲ್ಲ ಉಂಟು, ಟಾಪ್ ಎಂಡ್ ಗಾಡಿ.
ಹ್ಞೂ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಮೈಲೇಜ್ ಒಂದು 18 ಬರುತ್ತೆ ಸರ್, 18 20 ಒಳಗೆ.
ಸ್ವಿಫ್ಟ್ ಇಂಜಿನ್ ಬರ್ತದಲ್ಲ ಗಾಡಿ ಇದು?
ಹಾಂ, Swift engine, 1.2.
1.2 Swift engine ಬರ್ತದೆ.
ಹಾಂ.
ಡೆಂಟ್ ಸ್ಕ್ರಾಚಸ್ ಇಲ್ಲ ಅಣ್ಣ ಗಾಡಿ?
ಏನಿಲ್ಲ ಸರ್, ಕ್ಲೀನ್ ಉಂಟು ಗಾಡಿ.
ಕ್ಲೀನ್ ಆಗಿದೆ. ಲೊಕೇಶನ್ ಗಾಡಿ ಇರೋದು?
ಧರ್ಮಸ್ಥಳ ಸರ್.
ಧರ್ಮಸ್ಥಳ. ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಕ್ಲಿಯರ್ ಆಗುತ್ತೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು 6 ಲ್ಯಾಕ್ ಹಾಕಿದ್ದೀವಿ ಸರ್, ಒಂಚೂರು ಹೆಚ್ಚು ಕಮ್ಮಿ ಆಗ್ತದೆ. ಅಲ್ಲ, 5 ಲ್ಯಾಕ್ಸ್.
5 ಲಕ್ಷ?
5 ಲ್ಯಾಕ್ಸ್ ಹಾಕಿದ್ದೀನಿ, ಚೂರು ಹೆಚ್ಚು ಕಮ್ಮಿ ಆಗುತ್ತೆ.
5 ಲಕ್ಷ ಹೇಳ್ತಿದ್ರ?
ಹ್ಞೂ, 5 ಲಕ್ಷ ಹೇಳ್ತಿದ್ದೀವಿ, ಒಂದು ಚೂರು ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು 5-10 ಸಾವಿರ ಬಿಡ್ತೀರಾ?
ಹಾಂ, ಒಂದು 10-15 ಸಾವಿರ ಬಿಡುವ.
10-15 ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank you.
Thank you..